ಒಂದು ಊರೊಳಗೆ ಒಬ್ಬ ರಾಜ ಇದ್ದಂತ. ಅವ್ನು ಭಾಳ ಅಂದ್ರೆ ಭಾಳ ದೈವಿ ಭಕ್ತಿ ಇದ್ದಂತ. ಡೈಲಿ ದೇವ್ರ ಪೂಜೆ ಮಾಡೋದು ಇಂಥದೆಲ್ಲ ಮಾಡ್ತಿದ್ದಂತ. ಅದು ಏನೋ ತನ್ನ ಒಳ್ಳೇದಕ್ಕಲ್ಲ, ಅವ್ನ ರಾಜ್ಯದ ಜನ ಚಲೋ ಇರಲಿ, ಅವರೆಲ್ಲ ಒಳ್ಳೆ, ಅವ್ರಿಗೇನು ತೊಂದರೆ ಬರ್ದಂಗೆ ಇರಲಿ ಅಂತೇಳಿ ಅವ್ರ ಸಲುವಾಗಿ ಧ್ಯಾನ ಮಾಡಿ ಒಂದು ದಿವಸ ಫುಲ್ ಸೀರಿಯಸ್ ಆಗಿ ಧ್ಯಾನ ಮಾಡಿ ದೇವ್ರನ್ನ ಒಲಿಸ್ಕೊಂಡಂತ. ಒಲಿಸ್ಕೊಂಡಂತ ದೇವ್ರ ಪ್ರತ್ಯಕ್ಷ ಆದಂತ, ನೋಡಪ್ಪ ನೀನು ಧ್ಯಾನ ಮಾಡಿದಿ, ನಾನು ಒಲಿಸ್ಕೊಂಡು, ನೀ ಏನರ ಒಂದು ನಿಂದ ಆಸೆ ಇದ್ರೆ ನಂಗೆ ಹೇಳು, ನಾ ಈಡೇರಿಸ್ತೇನೆ, ಒಂದೇ ಆಸೆ ಈಡೇರಿಸ್ತೇನೆ ಅಂತ ಹೇಳಿದಂತ. ಅದಕ್ಕೆ ರಾಜ ಊರಿಂದೆಲ್ಲ ಪರಿಸ್ಥಿತಿ ವಿಚಾರ, ಇಲ್ಲ ನನ್ನ ರಾಜ್ಯದ ಜನರು ಭಾಳ ನೋವಿನ್ಯಾಗ ತ್ರಾಸ್ನ್ಯಾಗ ಅದಾರ, ಅವ್ರಿಗೆ ಯಾವುದೂ ನೋವು ಬರಬಾರ್ದು, ಯಾವುದೂ ತ್ರಾಸ ಆಗಬಾರ್ದು, ಅವ್ರಿಗೇನೂ ಆಗಬಾರ್ದು, ಹಂಗೆ ಅವ್ರು ನೋಡ್ಕೊ ಅಂತ ಹೇಳಿದಂತ. ಅದಕ್ಕೆ ದೇವ್ರು ತಥಾಸ್ತು ಅಂತ ಹೋದಂತ. ಒಂದು ತಿಂಗಳು ಚಲೋ ಇತ್ತಂತ, ಎರಡು ತಿಂಗಳು ಚಲೋ ಆಗಿತ್ತಂತ, ಎರಡು ಮೂರು ತಿಂಗಳಾದ್ಮೇಲೆ ಐದಾರು ತಿಂಗಳಿಗೆ ಎಲ್ಲರೂ ಯಾವುದಾದ್ರು ಡಿಫ್ರೆಂಟ್ ಡಿಫ್ರೆಂಟ್ ಕಾಯಿಲೆ ಬಂದು ಸಾಯಕ್ಕೆ ಸ್ಟಾರ್ಟ್ ಆದ್ರಂತ. ಒಬ್ಬೊಬ್ರು ಕೈ ಮುರ್ಕೊಂಡ್ರಂತ, ಕಾಲು ಮುರ್ಕೊಂಡ್ರಂತ, ಏನೇನೋ ಏನೇನೋ ಡಿಫ್ರೆಂಟ್ ಡಿಫ್ರೆಂಟ್ ರೋಗ ಬಂದ ಸಾಯಕ್ಕೆ ಸ್ಟಾರ್ಟ್ ಆದ್ರಂತ. ಸಡನ್ಲಿ ಅವ ಮತ್ತೆ ಹೋಗಿ ಅವ ಪ್ರೇಯರ್ ಮಾಡಕ್ಕೆ ಸ್ಟಾರ್ಟ್ ಮಾಡೋದು, ಇಲ್ಲ ದೇವ್ರು ಒಲಿಸ್ಕೊಂಡು ಯಾಕೆ ಹಿಂಗೆ ಆಗತೈತಿ ಅನ್ನೋದು ನನಗೆ ಅರ್ಥ ಆಗಬೇಕು, ಯಾಕಂತ ಕೇಳೋಣಂತೆ ಮತ್ತೆ ಧ್ಯಾನ ಮಾಡಕ್ಕೆ ಕುಂತಂತ. ಧ್ಯಾನ ಮಾಡಕ್ಕೆ ಕುಂತ ದೇವ್ರು ಮತ್ತೆ ಪ್ರತ್ಯಕ್ಷ ಆದಂತ ವಾಪಸ್. ಪ್ರತ್ಯಕ್ಷ ಕೇಳಿದಂತ, ಮತ್ತೆ ಯಾಕ ಮತ್ತೆ ಯಾಕೆ ನನ್ ಕರೆಸ್ಕೊಂಡೆ? ಇಲ್ಲ ನಿಂಗೆ ಇಷ್ಟೆಲ್ಲ ಹೇಳಿನಿ ನಾನು, ಅವ್ರಿಗೆ ನೋವು ಆಗ್ಬಾರ್ದು, ತ್ರಾಸ ಆಗ್ಬಾರ್ದು ಅಂತೆಲ್ಲ ಹೇಳಿದ್ನಿ, ಆದ್ರೆ ಸಡನ್ಲಿ ಇಷ್ಟೆಲ್ಲ ಇಷ್ಟು ದಿವಸ ಎಲ್ಲ ಚಲೋ ಇತ್ತು, ಈಗ ಸಡನ್ಲಿ ಅವ್ರು ಸಾಯಕತ್ಬಿಟ್ಟಾರು. ಎಂತೆಂಥ ಡಾಕ್ಟ್ರನ್ನೆಲ್ಲ ಕಳ್ಸೀನಿ, ನಾ ವೈದ್ಯರನ್ನೆಲ್ಲ ಕರ್ಸೀನಿ, ಆದ್ರೆ ಅವ್ರಿಗೂ ಗೊತ್ತಾಗತ್ತಿಲ್ಲ, ಇವ್ರಿಗೂ ಹೇಳಕ್ಕಾಗತ್ತಿಲ್ಲ, ಏನಾಗ್ಬಿಟ್ಟೈತೆ ಅಂತ ಅದು. ದೇವ್ರ ನಕ್ಕೊಂತ ಹೇಳಿದಂತ, ಅಲ್ಲ ಹುಚ್ಚಪ್ಪ, ನೀ ಏನು ಕೇಳಿದ್ ನನಗೆ, ಅವ್ರ ಲೈಫ್ನಾಗಿದ್ದ ನೋವು ತ್ರಾಸ ಎಲ್ಲ ತೆಗಿ ಅಂತ ಹೇಳಿ ನಾ ತೆಗೆದು ಬಿಟ್ನಿ. ಈಗ ಅವ್ರ ರೋಗ ಬಂದೈತೆ, ರೋಗ ಬಂದಾಗ ಅವ್ರು ಡಾಕ್ಟ್ರ್ ಕಡೆ ಹೋಗ್ಬೇಕಂದ್ರೆ ಅವ್ರಿಗೆ ಗೊತ್ತಿರ್ಬೇಕಲ್ಲ, ಏನು ನೋವು ಆಗತೈತೆ ಅನ್ನೋದ್ರ ಗೊತ್ತಿರ್ಬೇಕಲ್ಲ, ಅದಕ್ಕೆ ಪ್ರಿಕಾಷನ್ ಕೊಡೋಕ್ಕಾಗಲಿ, ಇಲ್ಲ ಅದಕ್ಕೆ ಏನರ ಒಂದು ಪ್ರಿವೆನ್ಷನ್ ಇರಲಿ, ಏನರ ಒಂದು ಮಾಡಕ್ಕೆ ಟ್ರೀಟ್ಮೆಂಟಿಗಾರ ಅವ್ರಿಗೆ ಎಲ್ಲಿ ನೋವು ಆಗತೈತಿ ಏನಾಗತೈತೆ ಅನ್ನೋದ್ರ ಗೊತ್ತಾಗ್ಬೇಕಲ್ಲ. ನೀ ಅವ್ರ ಲೈಫ್ನಾಗ ನೋವು ತೆಗೆದ್ಬಿಡು ಅಂತಂದು ನಾನು ನೋವು ತೆಗೆದ್ಬಿಟ್ನಿ, ಅವ್ರಿಗೆ ಎಲ್ಲಿ ನೋವು ಆಗತೈತೆ ಅಂತ ಗೊತ್ತಿಲ್ಲ, ಅವ್ರಿಗೆ ಯಾರು ರೋಗ ಬಂದೈತೆ ಅಂತ ಗೊತ್ತಿಲ್ಲ ಅವ್ರಿಗೆ. ಸೊ ಅದ್ರ ಸಂಬಂಧ ಎಲ್ಲರೂ ಸಾಯತ್ತಾರೋ ಅಂತ ಹೇಳಿದಂತ. ಅಂದ್ರೆ ಈ ಕಥೆಯಿಂದ ನಮ್ಗೆ ಗೊತ್ತಾಗೋದಂದ್ರೆ, ನಮ್ಮ ಲೈಫ್ನಾಗೂ ಸಿಕ್ಕಾಪಟ್ಟಿ ನೋವುಗಳು ಬರ್ತಿರ್ತಾವೆ. ಆ ನೋವುಗಳು ಯಾಕೆ ಬರಾತಾವು ಅನ್ನೋದಂತ ಗೊತ್ತಾಗ್ಬೇಕಂದ್ರೆ ಅದು ಎಲ್ಲಿಂದ ಬರಾದೈತೆ ಅಂತ ಗೊತ್ತಾದಾಗ ಆ ನೋವು ಯಾಕೆ ಆಗೈತಿ ಅಂತ ಗೊತ್ತಾಕೈತಿ. ಅದ್ರ ಹಿಂದಿನ pain ನಮಗೆ ಗೊತ್ತಾದಾಗ, ಯಾವುದ್ರಿಂದ ಆಗತೈತೆ ಅಂತ ಗೊತ್ತಾದಾಗ ನಾವು ಸೊಲ್ಯೂಷನ್ ಹುಡ್ಕೋಬೋದು. ನಮ್ಮ ಲೈಫ್ನಾಗ ಡಿಪ್ರೆಷನ್ ಆಗಲಿ, ಮೈಂಡ್ ಅಪ್ಸೆಟ್ ಆಗಲಿ, ಏನೋ ಒಂದು ಬ್ರೇಕಪ್ಸ್ ಆಗಲಿ, ಮನೆಯವ್ರ ಜೊತೆ ಜಗಳ ಆಗಲಿ, ಇವೆಲ್ಲ ತೊಂದರೆಗಳು ಬಂದಾಗ ಇವು ನಮ್ಗೆ ಎದರಿಂದ ಆಗತ್ತಾವು ಅನ್ನೋದು ನಮ್ಗೆ ಗೊತ್ತಾದಾಗ ಮಾತ್ರ ನಾವು ಅದಕ್ಕೆ ಸೊಲ್ಯೂಷನ್ ಹುಡ್ಕೊಳಕ್ಕೆ ಸಾಧ್ಯ. ಅದು ಗೊತ್ತಿಲ್ಲನ ಸುಮ್ಮನೆ ನಾವು ಮೈಂಡ್ ಕಿರಿ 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 ಮಾಡ್ಕೊಂಡ್ರೆ ಮಾನಸಿಕವಾಗಿ ಸಾಯ್ತೇವೆ ನಾವು. ಅದ್ರದ್ದು ನೋವು ಅಂತ ನಮ್ಗೆ ಗೊತ್ತಿರೋಲ್ಲ, ಅದ್ರ ನೋವು ಯಾವುದರಿಂದ ನೋವು ಬರತ್ತನ್ನೋ ಗೊತ್ತಾಗೋದಿಲ್ಲ. ಸೊ ಅದ್ರ ಸಂಬಂಧ ಲೈಫ್ನಾಗ ಯಾವುದೋ ನೋವು ಬಂದರೂ ಅದನ್ನ ಹೀಲ್ ಮಾಡ್ಕೋಬೇಕಂದ್ರೆ ಯಾವುದರಿಂದ ಬರಾದೈತಿ, ಯಾವುದರಿಂದ ಆಗಾತೈತಿ ಅನ್ನೋದು ಸ್ವಲ್ಪ ಅರ್ಥ ಮಾಡ್ಕೋರಿ. ಆ ನೋವಿಗೆ ಅವಾಗಿಂದ ಆ ನೋವಿಗೆ ನಾವು ಹೊರಗೆ ಬರ್ಬೋದು. ಇಲ್ಲ ಸುಮ್ಮನೆ ನಾವು ನೋವುಗಳು ತೊಗೊಂಡು ಎಲ್ಲಿಂದ ಬರಾತಿಲ್ಲ ಏನಿಲ್ಲ ಅಂತಂದು ಈಗ ರಾಜ್ಯದ ಆ ರಾಜ್ಯದ ಜನಗಳು ಹೆಂಗೆ ನೋವು ತೆಗೆದ ತಕ್ಷಣ ಸತ್ರಲ್ಲ, ಹಂಗೆ ನಾವು ಏನೂ ಗೊತ್ತಿಲ್ದಂಗೆ ನಾವು ಒಳಗೊಳಗೆ ಸಾಯ್ಬೇಕಾಗ್ತೈತಿ. ಲೈಫಿಗೆ ಅರ್ಥನೇ ಇಲ್ದಂಗೆ ಆಗ್ಬಿಡ್ತೈತಿ. ಅದಕ್ಕೆ ಯಾವತ್ತಿದ್ರು ಮನುಷ್ಯನ ಲೈಫ್ನಾಗ ನೋವು ಅನ್ನೋದು ಇರ್ಬೇಕು. ಅದು ಯಾಕೆ ನೋವು ಬಂತಂತ ಗೊತ್ತಾದಾಗ ನಾವು ಹೀಲ್ ಆಗ್ತೇವೆ. ಅವಾಗಿನ ಮಟ್ಟ ನಾವು ಸರಿಯಾಗಕ್ಕೆ ಸಾಧ್ಯ ಇಲ್ಲ. ಅರ್ಥ ಆತ್ಲ ನಿಮ್ಗೆ? Thank you so much. Jai Shriram.